ನಮಸ್ಕಾರ ವೀಕ್ಷಕರೇ, ನಿನ್ನೆ ಸಂಕ್ರಾಂತಿ ಹಬ್ಬಕ್ಕೆ ಗೃಹಲಕ್ಷ್ಮಿ ಹಣ ಬಿಡುಗಡೆಯಾಗಿದೆ. ಆದರೆ ಕೆಲವರಿಗೆ ಇನ್ನೂ ಹಣ ಬಿಡುಗಡೆಯಾಗಿಲ್ಲ. ಹೌದು ವೀಕ್ಷಕರೇ, ಇನ್ನು ಕೆಲ ಮಹಿಳೆಯರಿಗೆ ಹಣ ಜಮಾವಾಗಿಲ್ಲ ಎಂದು ಮಾಹಿತಿ ಸಿಕ್ಕಿದೆ. ಯಾಕೆ ಈ ಹಣ ಜಮಾವಾಗಿಲ್ಲ ಎಂದು ನೋಡಿದರೆ ಅವರು ಮಾಡಿದ ಎರಡು ತಪ್ಪಿನಿಂದ ಹಣ ಬಂದಿಲ್ಲ ವೀಕ್ಷಕರೇ. ಆ ಎರಡು ತಪ್ಪು ಏನು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಹಾಗಾಗಿ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ವೀಕ್ಷಕರೇ, ನಿಮಗೆ ನಿಮ್ಮ ಹಣ ಖಂಡಿತವಾಗಲೂ ಬಂದೇ ಬರುತ್ತದೆ. ಆದರೆ ಈ ಎರಡು ತಪ್ಪನ್ನು ಸರಿಪಡಿಸಬೇಕು. ಮೊದಲನೆಯದು ರೇಷನ್ ಕಾರ್ಡ್ ಅಪ್ಡೇಟ್. ಹೌದು ವೀಕ್ಷಕರೇ, ಈಗ ನಾನು ಹೇಳುತ್ತಿರುವ ತಪ್ಪು ಯಾರು ಮಾಡಿದ್ದೀರಾ ಅವರಿಗೆ ಹಣ ಬಂದಿಲ್ಲ. ಹಾಗಾಗಿ ನೀವು ಮೊದಲು ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಸಿ. ಏಕೆಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರುವ ಪ್ರಕಾರ ಬಿ ಪಿ ಎಲ್ ಕಾರ್ಡ್ ಇರುವವರಿಗೆ ಮಾತ್ರ ಹಣ ಜಮಾವಾಗುತ್ತದೆ ಎಂದು ಹೇಳಿದ್ದಾರೆ. ಆದರೆ ನೀವು ಹೇಳಬಹುದು ನಮ್ಮದು ಬಿ ಪಿ ಎಲ್ ಕಾರ್ಡ್ ಎಂದು. ಆದರೆ ಕೆಲ ಜನರು ಎ ಪಿ ಎಲ್ ಬದಲು ಬಿ ಪಿ ಎಲ್ ಕಾರ್ಡ್ ಮಾಡಿಸಿದ್ದಾರೆ. ಅಂತಹವರ ರೇಷನ್ ಕಾರ್ಡ್ ಬಿ ಪಿ ಎಲ್ನಿಂದ ತೆಗೆದುಹಾಕಿದ್ದಾರೆ. ಆದ್ದರಿಂದ ನಿಮ್ಮ ರೇಷನ್ ಕಾರ್ಡ್ ಬಿ ಪಿ ಎಲ್ನಿಂದ ತೆಗೆದುಹಾಕಿರಬಹುದು. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಹಿಂದೆ ಅಪ್ಡೇಟ್ ಮಾಡಿಸಿ ವೀಕ್ಷಕರೇ. ಈ ಒಂದು ತಪ್ಪನ್ನು ನೀವು ಸರಿ ಮಾಡಿಸಿಕೊಂಡರೆ ನಿಮಗೆ ಖಂಡಿತ ಐವತ್ತು ಪರ್ಸೆಂಟ್ ಗೃಹಲಕ್ಷ್ಮಿ ಹಣ ಖಾತೆಗೆ ಜಮಾವಾಗುವುದು ಫಿಕ್ಸ್. ವೀಕ್ಷಕರೇ, ಇನ್ನು ಎರಡನೇ ತಪ್ಪು ಯಾವುದು ಎಂದು ನೋಡೋಣ ಬನ್ನಿ. ಅದು ಬ್ಯಾಂಕ್ ಕೆ ವೈ ಸಿ ಆಗಿರುತ್ತದೆ. ಹೌದು ವೀಕ್ಷಕರೇ, ಇನ್ನು ಯಾರು ಬ್ಯಾಂಕ್ ಕೆ ವೈ ಸಿ ಮಾಡಿಸಿಲ್ಲ ಅವರಿಗೂ ಕೂಡ ಹಣ ಜಮಾವಾಗಿಲ್ಲ. ಆದ್ದರಿಂದ ಇನ್ನು ಹಣ ಬರದವರು ನಿಮ್ಮ ಬ್ಯಾಂಕ್ಗೆ ಭೇಟಿ ನೀಡಿ ಕೆ ವೈ ಸಿಯನ್ನು ಮಾಡಿಸಿಕೊಳ್ಳಿ. ಈ ಎರಡು ತಪ್ಪು ಸರಿಪಡಿಸಿಕೊಂಡರೂ ಹಣ ಬಂದಿಲ್ಲ ಎಂದರೆ ಅವರು ಒಂದು ಬಾರಿ ನಿಮ್ಮ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಯನ್ನು ಅರ್ಜಿ ನೀಡಿ. ಇದರಿಂದ ನಿಮ್ಮ ಗೃಹಲಕ್ಷ್ಮಿ ಹಣ ಕೆಲವೇ ದಿನಗಳಲ್ಲಿ ಜಮಾವಾಗುತ್ತದೆ. ಹೌದು ವೀಕ್ಷಕರೇ, ಈ ಎರಡು ತಪ್ಪು ಸರಿ ಮಾಡಿಕೊಂಡರೆ ಖಂಡಿತವಾಗಲೂ ನಿಮಗೆ ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತದೆ.